ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ತುಂಬ ಕೆಲಸ ಇತ್ತು, ಎಲ್ಲ ಕೆಲಸ ಮುಗಿಸಾಯಿತು ಪ್ರತಿಯೊಂದನ್ನು. ಈಗ ತಾನೇ ಫ್ರೀ ಸಿಕ್ತು, ಅದಕ್ಕೆ ಒಂದು ವಿಡಿಯೋ ಮಾಡಿಬಿಡೋಣ ಅಂದ್ಬಿಟ್ಟು ಸ್ವಲ್ಪ ರೆಡಿ ಆಗಿಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ನವಂಬರ್ 20ನೇ ತಾರೀಕು ಕರಾಳ ರಾತ್ರಿ, ಅದ್ರ ಬಗ್ಗೆ ಮಾತಾಡಬೇಕು ಅಂದ್ಬಿಟ್ಟು ಪ್ರಿಪೇರ್ ಆಗಿ ಬಂದಿದ್ದೀನಿ. ಮತ್ತು ಸ್ಟೋರಿನ ನಿಮ್ಗೆ ಹೇಳ್ತೀನಿ. ಮತ್ತು ಇದನ್ನು ಕೆಲವರು ಅಳವಡಿಸ್ಕೊಬೋದು. ಅಂದರೆ ಯಾವುದರಿಂದ ಏನಾಗುತ್ತೆ, ನಾವೇನೋ ದೊಡ್ಡದು ಅಂತ ಅಂದ್ಕೊಂಡಿರ್ತೀವಿ, ಅದು ದೊಡ್ಡದಾಗಿರಲ್ಲ, ಸಣ್ಣ ಉಗುರಾಗಿರುತ್ತೆ. ಮತ್ತು ಅದೇನೋ ಅಂತಾರಲ್ಲ, ಅದೇನೋ ಉಗುರನ್ನ ಕಟ್ ಮಾಡೋಕ್ಕೆ ಕೊಡ್ಲಿ ತೊಗೊಂಡ್ರು ಏನೋ ಒಂದು ಗಾದೆ ಬರುತ್ತಲ್ಲ, ಆ ಥರ ಸಣ್ಣದ್ರಲ್ಲಿ ಆಗೋ ಕೆಲಸ ದೊಡ್ಡದು ಮಾಡ್ತೀವಿ ಅಂತೀವಲ್ಲ, ಅದಕ್ಕೆ ಹೇಳೋದು. ಆ ರೀತಿ ಆಗುತ್ತೆ. ಕೊಡ್ಲಿಯಲ್ಲಿ ಹೋಗೋ ಕೆಲಸ, ಹಾಂ ಏನೋ ಒಂದು ಗಾದೆ ಬರುತ್ತಪ್ಪ, ಗಾದೆ ಹೇಳಿ ನೋಡೋಣ. ಸಣ್ಣ ಒಂದು ಕ್ಯೂಟೋಗೆ ಇದರನ್ನು ಕೊಡ್ಲಿ ತೊಗೊಂಡ್ರು, ಆ ಥರ ಬರುತ್ತೆ ಮೀನಿಂಗು. ಅದೊಂದು ಸ್ವಲ್ಪ ಗಾದೆ ನನಗೆ ಹೇಳಿ, ನನಗೆ ಅದು ಬಾಯಿಗೆ ಬರ್ತಾ ಇಲ್ಲ, ಆ ಗಾದೆ ಒಂದು ಸ್ವಲ್ಪ ನನಗೆ ಹೇಳಿ. ಆ ರೀತಿ ನನ್ನ ಕತೆ ಆಗಿದ್ದು. ಇದನ್ನು ಸ್ವಲ್ಪ ಎಲ್ಲರೂ ಸ್ವಲ್ಪ ಕೇಳಿ, ಓಹೋ ಇದ್ರೂ ಇರ್ಬೋದೇನೋ ಅಂತ ನೀವು ಅಳವಡಿಸ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಕೊತೀನಿ. ಈಗ ಶುರು ಮಾಡ್ತೀನಿ. ನವಂಬರ್ 20ನೇ ತಾರೀಕು ಅದು ನನಗೆ ಕರಾಳ ದಿನ ಆಗಿತ್ತು. ಅವತ್ತು ಬಂದು ಭಾನುವಾರ ದಿನ ಅದು. ಮನೇಲಿ ಯಾರೂ ಇರಲಿಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿದ್ರು, ನಮ್ಮ ಮನೆಯವರು ಊರಿಗೆ ಹೋಗಿದ್ರು. ಆಯ್ತಾ? ಸರಿ, ಟಿಫನ್ಗೆ ನಾನು ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಚಿತ್ರಾನ್ನ ತಿಂದೆ. ಚಿತ್ರಾನ್ನಕ್ಕೆ ಉಪ್ಪು ಕಮ್ಮಿ ಆಗಿತ್ತು, ಉಪ್ಪನ್ನ ಉದುರಿಸ್ಕೊಂಡೆ. ಅದು ನೋಟ್ ಮಾಡ್ಕೊಳ್ಳಿ, ಓಕೆನಾ? ಉದುರಿಸ್ಕೊಂಡಿದ್ದೆ, ತಿಂದೆ. ಮತ್ತು ರಾತ್ರಿ ಸಾರಿತ್ತು, ಸರಿ ಅದಕ್ಕೆ ನಂಚ್ಕೊಳ್ಳೋಕೆ ಏನಾರು ಬೇಕಲ್ಲ ಅಂದ್ಬಿಟ್ಟು ಬೋಂಡ ಮಾಡ್ಕೊಂಡಿದ್ದೆ. ಬೋಂಡ ಏನಿಲ್ಲ ಅಂದರೂ ಒಂದು 5-6 ಬೋಂಡ ತಿಂದಿದ್ದೆ. ಸರಿ ಆಯಿತು, ಸಂಜೆ ಆಯಿತು ಮಾಮೂಲಿ. ಆಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ತಿಂದ್ಬಿಟ್ಟು ಆಮೇಲೆ ಬೋರ್ ಆಗ್ತಾಯಿತ್ತಲ್ಲ ಅಂದ್ಬಿಟ್ಟು ಬಿಗ್ ಬಾಸು ಮೊಬೈಲಲ್ಲಿ ನೋಡ್ತಾ ಇದ್ದೆ, ಓಕೆನಾ? ಮೊಬೈಲಲ್ಲಿ ಬಿಗ್ ಬಾಸು ಎಲ್ಲ ಎಪಿಸೋಡು ನೋಡ್ತಾ ಇದ್ದೆ. ಒಂದು ಇದ್ರ ಮೇಲೆ ಇಟ್ಬಿಟ್ಟು, ಟೇಬಲ್ ಮೇಲೆ ಇಟ್ಬಿಟ್ಟು ಮೊಬೈಲಲ್ಲಿ ಬಿಗ್ ಬಾಸ್ ನೋಡ್ತಾ ಇದ್ದೆ. ಸರಿ ಆಯಿತು, ನೋಡ್ತಾ ಇದ್ದೆ. ಸಂಜೆ ಆಯಿತು, ಎಲ್ಲ ಬರೋ ಮಕ್ಕಳು ಎಲ್ಲ ಬರೋ ಟೈಮ್ ಆಯ್ತಲ್ಲ, ಸರಿ ಅಂದ್ಬಿಟ್ಟು ನಾನು ಆವಾಗ ಚಪಾತಿ ಮಾಡಿದೆ. ಚಪಾತಿ ಮಾಡಿ ಕಳಕಾಯಿ ಚಟ್ನಿ ಮಾಡಿದೆ.
ಓಕೆನಾ? ಸರಿ ಅಂದ್ಬಿಟ್ಟು ಮಾಡಿದ್ದೆ. ನನ್ನ ಮಕ್ಳಿಗೆ ಏನು ಮಾಡಿದರು ಅಂದರೆ, ಆವಾಗ ಭಾನುವಾರ ಬೇರೆ ಅಲ್ವಾ, ಸರಿ ಅಂದ್ಬಿಟ್ಟು ಪಾರ್ಸಲ್ ತೊಗೊಂಡು ಬಂದಿದ್ದರು. ನನಗೆ ಹೇಳಿರಲಿಲ್ಲ ಪಾರ್ಸಲ್ ತರ್ತೀನಿ ಅಂತ, ತಂದಿದ್ದಾರೆ. ನಾನು ಆ್ಯಕ್ಚುಲಿ ಬಂದು ಚಪಾತಿ ಕಡಲೆಕಾಯಿ ಚಟ್ನಿ ಎಲ್ಲ ಮಾಡಿಕ್ಕಿದ್ದೆ. ಸರಿ ಪಾರ್ಸಲ್ ತಂದರು, ಏನೋ ಬಿರಿಯಾನಿ, ಕರೆಕ್ಟು ಬಿರಿಯಾನಿ ಕಬಾಬ್ ಏನೋ ತಂದಿತ್ತು. ಓಕೆನಾ? ಸರಿ ಅಂದ್ಬಿಟ್ಟು ಏನ್ರೋ ನಾನಂದೆ ಮಕ್ಳಿಗೆ, ಏನ್ರೋ ಎಲ್ಲ ಹಿಂಗೆ ತಂದಿದ್ದೀರಲ್ರೋ, ನಾನು ಮಾಡಿರಲಿಲ್ವಾ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ ನನ್ನ ಮಕ್ಳಿಗೆ ಹೇಳಿದ್ದೆ. ಆಮೇಲೆ ಸರಿ ಆಯಿತು ಅಮ್ಮ, ಇಲ್ಲಮ್ಮ ಏನೋ ತಿನ್ನಬೇಕು ಅನ್ನಿಸ್ತು ಅದಕ್ಕೆ ತಂದ್ಬಿಟ್ಟು ಅಂತಂದರು. ಓಕೆ ಆಯಿತು ತಿನ್ನಿ ಅಂತಂದರು. ನಾನು ಚಪಾತಿ ಮತ್ತು ಕಡಲೆಕಾಯಿ ಚಟ್ನಿ ತಿಂದೆ, ಮತ್ತು ಮಕ್ಕಳು ಕಬಾಬ್ ತಂದಿದ್ರಲ್ಲ, ಸರಿ ಅಂದ್ಬಿಟ್ಟು ನಾನು ಕಬಾಬ್ ತಿಂದೆ. ಇಷ್ಟು ತಿಂದೆ. ಏನೇನು ತಿಂದೆ? ಬೆಳಗ್ಗೆ ಚಿತ್ರಾನ್ನ ತಿಂದಿದ್ದೆ, ಮಧ್ಯಾಹ್ನ ಬೋಂಡ ತಿಂದಿದ್ದೆ, ಅನ್ನ ಸಾರು ತಿಂದಿದ್ದೆ, ಸಂಜೆಗೆ ಕಡಲೆಕಾಯಿ ಚಟ್ನಿ ಚಪಾತಿ ತಿಂದಿದ್ದೆ. ಓಕೆನಾ? 3 ಚಪಾತಿ ಅಷ್ಟೇ ನಾನು ತಿಂದಿದ್ದು. ಓಕೆನಾ? 3 4 ಅನಿಸುತ್ತೆ ಅದನ್ನು ಸರಿ, ಒಟ್ಟಿನಲ್ಲಿ ಅಷ್ಟು ತಿಂದಿದ್ದೆ. ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಲೈವ್ ಬಿಗ್ ಬಾಸು ಎಪಿಸೋಡ್ ನಾನು ಮಿಸ್ಸೇ ಮಾಡಲ್ಲ. ಬಿಗ್ ಬಾಸ್ ಅಂತೂ ಫಸ್ಟ್ ಸೀಸನಿಂದ ಕಡೇ ಸೀಸನ್ ಇಲ್ಲಿವರೆಗೂ ನಾನು ಬಿಗ್ ಬಾಸ್ ಅಂತೂ ಮಿಸ್ ಮಾಡಿದೇ ಇಲ್ಲ. ಒಂದು ಸೀಸನ್ ಮಾತ್ರ ಮಿಸ್ ಮಾಡಿದ್ದೀನಿ ಅನಿಸುತ್ತೆ, ಕೊರೋನಾ ಟೈಮಲ್ಲಿ ಅನಿಸುತ್ತೆ, ಅದೊಂದು ಮಾತ್ರ. ಯಾಕೆಂದರೆ ಅವಾಗೆಲ್ಲ ಟಿಕ್ಟಾಕೆಲ್ಲ ನಾನು ಎಂಟ್ರಿ ಕೊಟ್ಟಿದ್ದೆ, ಆ ಟಿಕ್ಟಾಕಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಎಲ್ರಿಗೂ ಲೈಕ್ ಕೊಡೋದು, ಕಮೆಂಟ್ ಕೊಡೋದು ಅನ್ನೋ ಕಾರಣಕ್ಕೆ ಅದೊಂದು ಎಪಿಸೋಡ್ ಅದೊಂದು ಸೀಸನ್ ಮಾತ್ರ ಬಿಟ್ಟಿದ್ದೆ ನಾನು. ಆಮೇಲೆ ಸನ್ಬಿಟ್ಟು ಓ ಒಂಥರ ಸುದೀಪ್ ಬರ್ತಾರೆ ಅಂದರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ ನೋಡೋಕ್ಕೆ, ಖುಷಿಯಾಗಿದ್ದೆ. ಆಯಿತು ಬಿಗ್ ಬಾಸ್ ನೋಡೋಣ ಅಂದ್ಬಿಟ್ಟು ಮೊಬೈಲ್ಸ್ ಆನ್ ಮಾಡಿಕೊಂಡು 9 ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಮಾಡಿದೆ ನೋಡೋಕ್ಕೆ. ಮನ್ಕೊಂಡು ನೋಡ್ತಾ ಇದ್ದೀನಿ, 10:15 ಆಯಿತು. ಆಯಿತಾ, 10:15 ಆಗ್ತಾಯಿದೆ, ಮನ್ಕೊಂಡಿದ್ದೀನಿ. ಯಾಕೋ ಸಮಥಿಂಗ್ ಏನೋ ತಲೆ ದಿಮ್ ಅನ್ನಂಗಾಯಿತು. ಅರೆ ಏನಕ್ಕೆ ತಲೆ ದಿಮ್ ಅಂತ ಇದೆಯಲ್ಲ, ಓಕೆ ಸರಿ ಅಂದ್ಬಿಟ್ಟು ಇನ್ನೊಂದು ಚೂರು ನೋಡಿದೆ, ಯಾಕೋ ತಲೆ ದಿಮ್ಮಂತು. ಸರಿ, ಓ ಯಾಕೋ ತಲೆ ದಿಮ್ಮಂತ ಇದೆ, ಬೇಡ ಮನ್ಕೊಳ್ಳೋಣ ಬಿಡು, ಟೈಮ್ ಆಯಿತು ಅಂದ್ಬಿಟ್ಟು ನಾನು ಮೊಬೈಲ್ನ ಪಕ್ಕಕ್ಕಿಟ್ಟೆ. ಪಕ್ಕಕ್ಕಿಟ್ಬಿಟ್ಟು ಸರಿ ಅಂದ್ಬಿಟ್ಟು ಮಂಚದಿಂದ ಎದ್ದೆ. ಎದ್ದಿದ ತಕ್ಷಣ ಹೆಂಗಾಯಿತು ಅಂದರೆ ಫುಲ್ಲು ಬಿಲ್ಡಿಂಗ್ ಹಿಂಗೆ ತಿರ್ಗಕ್ಕೆ ಸ್ಟಾರ್ಟ್ ಆಗೋಯ್ತು. ಓ ನನಗೆ ಇದೆಲ್ಲ ಫೀಲ್ ನನಗೆ ಗೊತ್ತಿದೆ. ಅಂದರೆ ನನಗೆ ಮೊದಲಿಂದನೂ ಲೋ BP ಇದೆ, ನನಗೆ ತಲೆ ಚಕ್ಕರ್ ಬರುತ್ತೆ ಆವಾಗವಾಗ. ಅದು ಸುಮಾರು 1-2 ವರ್ಷ, ಒಂದು ವರ್ಷದ ಹಿಂದೆ ಏನೋ ತಲೆ ಚಕ್ಕರ್ ಬಂದಿತ್ತು. ಸರಿ ಅಂದ್ಬಿಟ್ಟು ಹಿಂಗೆ ಇದ್ದವಳು ಹಿಂಗೆ ವಾಲ್ತಾ ಇದ್ದೀನಿ. ಓಹೋ ಬಂತು ಬಂತು, ಲೋ BP ಆಯಿತು, ತಲೆ ಚಕ್ಕರ್ ಬಂತು ಅಂದ್ಬಿಟ್ಟು ಹಂಗೆ ಮಂಚದ ಮೇಲೆ ಹಂಗೆ ಮನಿಕೊಂಬಿಟ್ಟೆ, ಆಯಿತಾ. ಆಮೇಲೆ ಮಕ್ಕಳನ್ನ ಹಂಗೆ ಕಂಟ್ರೋಲ್ ಮಾಡೋಣ ಅಂತ ಹಿಂಗೆ ಕಂಟ್ರೋಲ್ ಮಾಡ್ತಾಯಿದ್ದೀನಿ, ಅದು ಆಗ್ತಾಯಿಲ್ಲ. ಬೆವರು ಜಾಸ್ತಿ ಬರ್ತಾಯಿದೆ, ವಾಮಿಟ್ ಬರೋಂಗೆ ಆಗ್ತಾಯಿದೆ, ಒಂಥರ ಒಂಥರ ಆಗ್ತಾಯಿದೆ, ಉಸಿರು ಜಾಸ್ತಿ ಬೇಕು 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 ಅಂತ ಅನ್ನಿಸ್ತಾ ಇದೆ. ಆ ಥರ ಎಲ್ಲ ಫೀಲ್ ಆಗೋಯ್ತು. ನಾನು ಮಕ್ಳಿಗೇನು ಹೇಳ್ಬಾರ್ದು, ಏಕೆಂದರೆ ಅವಾಗೆಲ್ಲ ನಾನು ಲೋ BP ಆಯಿತು ಅಂದರೆ, ಹಿಂಗೆ ತಲೆ ಸುತ್ತು ಬಂತು ಅಂದರೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ನಾನು ಹೆಂಗೋ ಇರ್ತಿದ್ದೆ. ಸರಿ, ಈ ಸಲ ತಲೆ ಸುತ್ತು ಕಂಟ್ರೋಲ್ ತಪ್ಪಿಡ್ತು ನನಗೆ. ಓಹ್, ಯಾಕೋ ಆಗ್ತಾ ಇಲ್ವಲ್ಲ, ಉಸಿರು ಬೇಕು, ಇನ್ನೂ ಉಸಿರು ಬೇಕು, ಉಸಿರಾಡೋಕ್ಕೆ ಬೇಕು ಬೇಕು ಅನ್ನೋ ಫೀಲ್ ಕೊಟ್ಬಿಡ್ತು. ಆವಾಗ ಮನೆಯಲ್ಲಿ ಯಜಮಾನ್ರಿಲ್ಲ. ಸರಿ, ಮಕ್ಕಳನ್ನ ಆವಾಗ ಹೇಳಿಸ್ದೆ, ನನ್ನ ಚಿಕ್ಕ ಮಗನ ಹೇಳಿಸ್ದೆ, ಮಗನೇ ನನಗೆ ಆಗ್ತಾಯಿಲ್ಲ ಮಗನೇ, ನನಗೆ ತುಂಬ ಇದಾಗ್ತಾಯಿದೆ, ತಲೆ ಸುತ್ತಾ ಇದೆ ಮಗನೇ, ಸಕ್ಕರೆ ತಂದು ಕೊಡೋಕ್ಕಂತ ಅಂತಂದೆ. ಆಮೇಲೆ ಅವನು ಪಾಪ ಆವಾಗ ತಾನೇ ಮಕ್ಕಳು ಸುಸ್ತಾಗಿ ಬಂದಿದ್ದೋ, ಇಬ್ಬರು ಮಕ್ಕಳು ಸುಸ್ತಾಗಿ ಬಂದಿದ್ದರು. 10 ಗಂಟೆ 10:15 ಅಷ್ಟರಲ್ಲಿ ಪಾಪ ನನ್ನ ಮಕ್ಕಳೆಲ್ಲ ಮನ್ಕೊಂಡಿತ್ತು. ಆವಾಗ ಅಷ್ಟೊತ್ತಿಗೆ ಮಲಗಿಬಿಟ್ಟಿದ್ದು. ನಾನೇನೆ ಬಿಗ್ ಬಾಸ್ ನೋಡ್ತಾ ನಾನಿದ್ದೋಳು, ಎಲ್ಲ ಮಲಗಿಬಿಟ್ಟಿದ್ರು. ಅಂಥದ್ರಲ್ಲಿ ಹೇಳಿಸ್ದೆ, ಮಗನೇ ಆಗ್ತಾಯಿಲ್ಲ ಆಗ್ತಾಯಿಲ್ಲ, ನನಗೆ ಬೇಗ ಶುಗರ್ ತಂದುಕೊಡು ಅಂದ್ಬಿಟ್ಟು. ಶುಗರ್ ತಿಂದೆ, ತಿಂದಾದ್ಮೇಲೂ ನನಗೆ ಸರಿ ಹೋಗಲಿಲ್ಲ. ಆಮೇಲೆ ನಾನೇನು ಮಾಡಿದೆ ಅಂದರೆ, ಲೆಮನ್ ಜ್ಯೂಸ್ ಮಾಡಿಕೊಡು ಮಗನೇ, ಯಾಕೆಂದರೆ ಅದೆಲ್ಲ ಕುಡಿತಿದ್ದೆ ನಾನು ಆ ಟೈಮಲ್ಲಿ. ಲೆಮನ್ ಜ್ಯೂಸ್ ಮಾಡಿಕೊಡು ಮಗನೇ ಅಂತ ಅಂದೆ. ನನ್ನ ಮಗ ಅದು ಹೆಂಗೆ ಲೆಮನ್ ಜ್ಯೂಸ್ ಮಾಡಿದ್ನೋ ಗೊತ್ತಿಲ್ಲ, ಸ್ವಲ್ಪ ಉಪ್ಪು ಜಾಸ್ತಿ ಇತ್ತು ಅಂತ ಅಂದ್ಕೊತೀನಿ, ಆಯಿತಾ. ಕುಡ್ದಿದ ತಕ್ಷಣ ತೀರ ಮಾನ ತಿರ್ಗಕ್ಕೆ ಸ್ಟಾರ್ಟ್ ಆಗೋಯ್ತು, ತಲೆ ಫುಲ್ಲು ಬೆವರಾಗೋಯ್ತು. ಅಪ್ಪ, ಆ ಫೀಲಿಂಗ್ನ ಹೇಳ್ಕೊಳ್ಳೋಕ್ಕೆ ಆಗಿಲ್ಲ. ಕೊನೆಗೆ ನನಗೇನಾಯಿತು ಅಂದರೆ, ಸತ್ತೋಯ್ತೀನಿ, ನನಗೀಗ ನಾನು ಇವಾಗ ಹೋದೆ, ನಾನು ಸತ್ತೆ, ನಾನು ಈಗ ಪ್ರಾಣ ಹೋಯ್ತು, ಉಸಿರಾಡೋಕ್ಕಾಯ್ತಾ ಇಲ್ಲ, ತಲೆ ದಿಮ್ಮನ್ ಕಣ್ಣು ಮುಚ್ಚಿಬಿಟ್ಟಿದ್ದೀನಿ, ಫುಲ್ಲು ಮೈಯೆಲ್ಲ ತಣ್ಣಗಾಗೋಯ್ತು, ಮೈಯಲ್ಲಿ ಫುಲ್ಲು ಬೆವರು ಹಂಗೆ ಕಿತ್ಕೊಂಡು ಅರ್ಧಂಗಾಗೋಯ್ತು, ತಣ್ಣಗಾಗೋಯ್ತು. ನಾನು ಸ್ವಾಮಿ ಮಾದಪ್ಪ ಮಾದಪ್ಪ, ಸ್ವಾಮಿ ಕೊರಗಜ್ಜ ಕೊರಗಜ್ಜ, ಕಾಪಾಡಪ್ಪ ಕಾಪಾಡಪ್ಪ ಹಿಂಗಂತ ಬೇಡ್ಕೊತ ಇದ್ದೀನಿ. ನನ್ನ ಮಗ ಅಮ್ಮ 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 ಸುಮ್ಮನೆ ಏನೂ ಆಗಲ್ಲ ಏನೂ ಆಗಲ್ಲ ಅಂದ್ಬಿಟ್ಟು ನನ್ನ ಚಿಕ್ಕ ಮಗ ಗಾಳಿಯೆಲ್ಲ ಬೀಸ್ತಾ ಇದ್ದಾನೆ, ಆಗ್ತಾಯಿಲ್ಲ, ಕಂಟ್ರೋಲ್ ನಿಜ ತಪ್ಪಿಡ್ತು, ನಾನು ಸತ್ತೋಯ್ತೀನಿ ಅನ್ನೋದು ಬಂದ್ಬಿಡ್ತು ನನಗೆ. ಯಾವತ್ತೂ ನಾನು ಅಡ್ಮಿಟ್ ಮಾಡಿ ಅಂತ ಹೇಳ್ದವಳಲ್ಲ. ಅಂಥದ್ರಲ್ಲಿ ಮಗನೇ ಆಗ್ತಾಯಿಲ್ಲ ನನಗೆ, ಅಡ್ಮಿಟ್ ಮಾಡಬೇಕು ಮಗನೇ, ಹಾಸ್ಪಿಟ್ಲಿಗೆ ಹೋಗೋಣ ನಡಿ ಮಗನೇ, ಇಲ್ಲ ಸತ್ತೋಗ್ಬಿಡ್ತೀನಿ ಮಗನೇ, ಆಗ್ತಾಯಿಲ್ಲ ಮಗನೇ ಅಂತ ನಾನು ಹೇಳಿದೆ. ಆಮೇಲೆ ಸರಿ ಆಯಿತು ಆಯಿತು ಅಡ್ಮಿಟ್ ಆಗೋಣ ಆಯಿತು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಮಕ್ಕಳು ಆಟೋ ಹುಡುಕ್ತಾ ಇದ್ದಾರೆ.
ಕ್ಯಾಬ್ ಹುಡುಕ್ತಾ ಇದ್ದಾರೆ, ಯಾವುದೂ ಸಿಗ್ತಾಯಿಲ್ಲ, ಏನೂ ಸಿಗ್ತಾಯಿಲ್ಲ. ಆಮೇಲೆ ಸರಿ ಆಗ್ತಾಯಿಲ್ಲ, ಹೋಯ್ತಾ ಇದೆ. ಆಮೇಲೆ ವಾಮಿಟ್ಟು, ಫುಲ್ಲು ವಾಂತಿ ವಾಂತಿ. ಪಾಪ ನನ್ನ ಮಗ ಒಂದು ಪಾತ್ರೆ ಹಿಡ್ಕೊಂಡು ವಾಂತಿನೆಲ್ಲ ಇದು ಮಾಡ್ಕೊಂಡು ಹಿಡ್ದ. ಆಮೇಲೆ ಸರಿ ಫುಲ್ಲು ವಾಂತಿ ಆಯಿತು. ಆಮೇಲೆ ಆಗ್ತಾಯಿಲ್ಲ, ಫುಲ್ಲು ಹೋದೆ ಹೋದೆ ಹೋದೆ, ಹೋಯ್ತು ಹೋಯ್ತು ಜೀವ. ನೀವು ವಿತಿನ್ 5 ನಿಮಿಷದಲ್ಲಿ ನನ್ನ ಕರ್ಕೊಂಡೋಗಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅನ್ನೋ ಒಂದು ಇದು ಬಂದ್ಬಿಡ್ತು. ಆಮೇಲೆ ಆಟೋ ಬೇರೆ ಸಿಗ್ತಾಯಿಲ್ಲ, ಏನೂ ಸಿಗ್ತಾಯಿಲ್ಲ. ಆಮೇಲೆ ನನ್ನ ದೊಡ್ಡ ಮಗ ನಮ್ಮ ಚಿಕ್ಕಮ್ಮನ ಮಗನಿಗೆ ಫೋನ್ ಮಾಡ್ದ. ಫೋನ್ ಮಾಡಿದಾಗ ನಾನು ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು, ಆವತ್ತು ಕರೆಕ್ಟು ಅಪ್ಪ ಅಮ್ಮ ಅಂತ ಈಗ ನೆನೆಸ್ಕೊಂಡೆ. ನಾನು ಅಪ್ಪ ಅಮ್ಮನಿಗೆ ಏನು ಹೇಳ್ಬಾರ್ದು, ಗಾಬರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಅಪ್ಪ ಅಮ್ಮ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಒಂದು ಪಕ್ಕದ ರೋಡೆಲ್ಲ ಪಕ್ಕದ ರೋಡು ಒಂದು 3 ರೋಡ್ ಬಿಟ್ಟು ನಮ್ಮ ಅಪ್ಪ ಅಮ್ಮ ಇದ್ದಿತ್ತು. ಆದರೆ ನಮ್ಮ ಅಪ್ಪ ಅಮ್ಮ ಗಾಬರಿ ಆಗ್ತಾರೆ, ಪಾಪ ಅವರು ಬೆಳಗಿಂದ ಸಾಕಾಗಿರ್ತಾರೆ, ನೆಮ್ಮದಿಯಾಗಿ ಮನ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬೇಡಿ ಅಂತ ನಾನು ಹೇಳಿದೆ, ಆಯಿತಾ. ನಮ್ಮ ಚಿಕ್ಕಮ್ಮ ಮಗ ಬಂದು ಆಟೋ ಅರೇಂಜ್ ಮಾಡಿ ಕರ್ಕೊಂಬಂದ. ಈಗ ಎದ್ದೊಳ್ಬೇಕು, ನಾನು ಮಂಚದಿಂದ ಎದ್ದೊಳ್ಬೇಕು. ನನಗೆ ಎದ್ದೊಳಕ್ಕಾಗ್ತಿಲ್ಲ. ನಾನು ಏನು ಮಾಡಿದ್ರೆ ಗೊತ್ತಾ, ಆ ಟೈಮಲ್ಲಿ ಮಂಚದಿಂದ ಕೆಳಗೆ ಬಿದ್ದೆ.